ನಿಮಗೆ ದಿನಕ್ಕೆ ನಾಲ್ಕರಿಂದ ಐದು ಬಾರಿ ಟೀ ಕಾಫಿ ಕುಡಿಯುವಂಥ ಅಭ್ಯಾಸ ಇದ್ದರೆ ಅದರ ಬದಲಾಗಿ ಈ ಸ್ಪೆಷಲ್ ಆಗಿರುವಂಥ ಕಷಾಯನ ದಿನಕ್ಕೊಂದ್ಸರಿ ಕುಡಿದ್ರೆ ಸಾಕು, ಶೀತ, ಕಫ, ನೆಗಡಿ ಕಮ್ಮಿ ಆಗೋದಲ್ಲದೆ ನಿಮ್ಮ ಆರೋಗ್ಯ ಕೂಡ ಡಬಲ್ ಆಗುತ್ತೆ. ಇದು ಹೇಗೆ ಮಾಡಬೇಕು ಅನ್ನೋದು ಗೊತ್ತಾಗಬೇಕಾದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ.
ನಮಸ್ತೆ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ಒಂದು ವಿಶೇಷವಾಗಿರುವಂಥ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೇನೆ. ಇದು ಏನು ಅಂತಂದರೆ ಒಂದು ಕಷಾಯದ ಪೌಡರ್ ಅಥವಾ ಕಷಾಯದ ಪುಡಿ ಮತ್ತು ಕಷಾಯದ ರೆಸಿಪಿ. ನಮ್ಮೂರ ಕಡೆ ಇದಕ್ಕೆ ಏನಂತಂದರೆ ಪೇರ್ ಕಷಾಯ ಅಂತ ಹೇಳ್ತಾರೆ ಅಥವಾ ಪೇರ್ ಕಷಾಯದ ಪುಡಿ ಅಂತ ಹೇಳ್ತಾರೆ. ಇದನ್ನ ನಮಗೆ ನಮ್ಮ ಅಜ್ಜಿ ಊರಲ್ಲಿರುವಾಗ ಮಾಡ್ಕೊಡ್ತಾ ಇದ್ರು, ಅಮ್ಮ ಕೂಡ ಮಾಡ್ಕೊಡ್ತಾ ಇದ್ರು. ಮಳೆಗಾಲದಲ್ಲಿ ಇದೆಯಲ್ವಾ, ಈ ಕಷಾಯನ ಕುಡಿಯೋದ್ರಿಂದ ಶೀತ, ಕಫ, ಕೆಮ್ಮೆಲ್ಲ ಕಮ್ಮಿ ಆಗುತ್ತೆ, ನಿಮ್ಮ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಇನ್ನೊಂದು ಏನು ಅಂತಂದರೆ ನಾವು ದಿನಕ್ಕೆ ಎರಡು ಮೂರು ಸರಿ ಟೀ ಕಾಫಿ ಕುಡಿಯೋ ಬದಲು ದಿನಕ್ಕೆ ಒಂದ್ಸರಿ ಇಡೀ ಇದನ್ನ ಕುಡಿದ್ರೆ ಸಾಕು, ಪೂರ್ತಿ ದಿನ ಇಡೀ ದಿನ ನಾವು ಫ್ರೆಶ್ ಆಗಿ ಖುಷಿಯಾಗಿರ್ಬೋದು. ರೆಸಿಪಿನ ಪೂರ್ತಿಯಾಗಿ ನೋಡಿ, ಒಂದ್ಸರಿ ಟ್ರೈ ಮಾಡಿ. ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಕೂಡ ಶೇರ್ ಮಾಡಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thanks ಎಲ್ರಿಗೂ.
ಮೊದಲಿಗೆ ನಾನು ಇದನ್ನ ಮಾಡೋದಕ್ಕೆ ಏನೆಲ್ಲ ಬೇಕಾಗುತ್ತೆ ಅನ್ನೋದನ್ನು ಹೇಳ್ಕೊಡ್ತೇನೆ. ಅದು ಏನು ಅಂತಂದರೆ ನಮಗೆ ಒಂದು ಬೌಲಷ್ಟು ಕೊತ್ತಂಬರಿ ಬೀಜ ಬೇಕಾಗುತ್ತೆ. ನೀವೇನು ಮಾಡಿ ಅಂತಂದರೆ ಒಂದು ಸರಿ ಮಾಡಿ ಈ ಪೌಡರನ್ನು ಇಟ್ಕೊಂಡ್ಬಿಡಿ, ಡಬ್ಬದಲ್ಲಿ ಹಾಕಿಟ್ಟರೆ ಒಂದು ಮೂರಿಂದ ಆರು ತಿಂಗಳು ಆರಾಮ್ಸೆ ಉಪಯೋಗ ಮಾಡ್ಬೋದು. ಒಂದು ಬೌಲಷ್ಟು ಅಥವಾ ಒಂದು ಪಿಂಗಾಣಿಯಷ್ಟು ನೀವು ಕೊತ್ತಂಬರಿ ಬೀಜನ ತಗೊಂಡ್ರೆ ಅದರ ಅರ್ಧದಷ್ಟು ನಾವು ಜೀರಿಗೆ ತಗೋಬೇಕಾಗುತ್ತೆ. ಹಾಗೆಯೇ ಒಂದು ಎರಡು ಚಮಚದಷ್ಟು ಕಾಳುಮೆಣಸು, ಇದು ತುಂಬ ಒಳ್ಳೆಯದು, ಆರೋಗ್ಯನ ವೃದ್ಧಿ ಮಾಡೋದಕ್ಕೆ ತುಂಬ ಒಳ್ಳೆಯದು. ಒಂದು ಚಮಚದಷ್ಟು ಫೆನೆಲ್ ಸೀಡ್ಸ್ ಅಥವಾ ಬಡೆ ಸೊಪ್ಪು, ಸೊಂಪು ಅಂತೀವಲ್ವ ಅದು. ಅದಾದ ನಂತರ ಒಂದು ಅರ್ಧ ಚಮಚದಷ್ಟು ಓಮಕಾಳು. ಇದು ನಾನು ದೊಡ್ಡ ಬೌಲಲ್ಲಿ ಒಂದು ಬೌಲಷ್ಟು ಕೊತ್ತಂಬರಿ ಬೀಜಕ್ಕೆ ಹೇಳ್ತಾ ಇದ್ದೇನೆ. ಕಾಲು ಚಮಚದಷ್ಟು ಓಮಕಾಳು ಸಾಕು. ಓಮಕಾಳು ಅಸಿಡಿಟಿ, ಅಜೀರ್ಣನ ಕಡಿಮೆ ಮಾಡೋದಕ್ಕೆ ತುಂಬ ಸಹಕಾರಿ, ಶೀತನ ಕಮ್ಮಿ ಮಾಡೋದಕ್ಕೆ ಕೂಡ ಸಹಕಾರಿ. ಹಾಗೆಯೇ ಒಂದು ಮೂರ್ನಾಲ್ಕು ಏಲಕ್ಕಿ, ಮೂರು ಲವಂಗ, ಒಂದು ತುಂಡು ಚಕ್ಕೆ, ಇಷ್ಟನ್ನು ಹಾಕಿದರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ, ಇಮ್ಯುನಿಟಿ ಬೂಸ್ಟರಾಗಿ ಕೆಲಸ ಮಾಡುತ್ತೆ, ಹಾಗೆಯೇ ಆರೋಗ್ಯ ವೃದ್ಧಿಗೆ ಕೂಡ ಒಳ್ಳೆಯದು. ಸ್ವಲ್ಪ ಅರಿಶಿನ ಪುಡಿ ಬೇಕಾಗುತ್ತೆ. ಮೊದಲಿಗೆ ನಾವು ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಹುರಿದ್ಕೋಬೇಕು. ಫಸ್ಟ್ ನಾವು ಏನು ಮಾಡೋಣ, ಕೊತ್ತಂಬರಿ ಬೀಜ, ಕಾಳುಮೆಣಸು, ಚಕ್ಕೆ, ಏಲಕ್ಕಿ, ಲವಂಗ ಇಷ್ಟನ್ನು ಸೇರಿಸ್ಕೊಂಡು ಹುರಿದ್ಕೊಂಡು ಬಿಡೋಣ. ಯಾಕಂತಂದರೆ ಆಮೇಲೆ ಮಿಕ್ಕಿದ್ದನ್ನು ಹುರಿಬೋದು. ಉರಿಯನ್ನು ಕಮ್ಮಿ ಇಟ್ಕೊಂಡು ಅಥವಾ ಮೀಡಿಯಮ್ ಫ್ಲೇಮ್ಗಿಂತ ಸ್ವಲ್ಪ ಕಮ್ಮಿ ಇಟ್ಕೊಂಡೇ ಹುರಿದ್ಕೊಳ್ಳಿ. ಯಾಕಂತಂದರೆ ಕರಟಬಾರ್ದು, ಕರಟಿದ್ರೆ ಇಂಗ್ರೀಡಿಯೆಂಟ್ಸ್ದು ಸತ್ವ ಹೋಗುತ್ತೆ ಮತ್ತು ಆ ಫ್ಲೇವರ್ ಹೋಗುತ್ತೆ, ಅದರಲ್ಲಿ ಏನು ಉಳ್ಕೊಂಡಿರಲ್ಲ. ಒಂದು ರೌಂಡ್ ಇದೆಲ್ಲದನ್ನು ಹುರಿದಾದ ನಂತರ ನಾವು ಬಡೆಸೊಪ್ಪು, ಜೀರಿಗೆ ಮತ್ತು ಓಂಕಾಳನ್ನು ಒಟ್ಟಿಗೆ ಹುರಿದ್ಕೋಬೋದು.
ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಒಟ್ಟಿಗೆ ಹಾಕಿನೂ ಹುರಿದ್ಕೋಬೋದು, ಆದರೆ ಕೆಲವೊಂದು ಸರಿ ಕರಟು ಹೋಗುತ್ತೆ. ಇದೆಲ್ಲ ಚಿಕ್ಕ ಚಿಕ್ಕ ಐಟಮ್ಸ್ ಎಲ್ಲ ಬೇಗ ಕರಟು ಹೋಗುತ್ತೆ. ಆದ್ದರಿಂದ ನಾನು ಹೇಳಿದ ಮೆಥಡಲ್ಲಿ ಮಾಡಿ ಸುಲಭವಾಗಿ ಎಲ್ಲದು ಪರ್ಫೆಕ್ಟಾಗಿ ನೀಟಾಗಿ ಬರುತ್ತೆ. ನೋಡಿ, ಹುರಿದಾದ ನಂತರ ಒಂದು ಸ್ವಲ್ಪ ನಾವು ಅದನ್ನ ತಣ್ಣಗಾಗಲಿಕ್ಕೆ ಬಿಡಬೇಕು. ಅದಾದ ನಂತರ ಒಂದು ರುಬ್ಬುವಂಥ ಮಿಕ್ಸಿಗೆ ಹಾಕಿಬಿಟ್ಟು ಹುರಿದು ಗ್ರೈಂಡ್ ಮಾಡೋ ಟೈಮಲ್ಲಿ, ಅಂದರೆ ನೀವು ಪುಡಿ ಮಾಡೋ ಟೈಮಲ್ಲಿ ಅರಿಶಿನ ಪುಡಿನ ಹಾಕ್ಕೊಳ್ಳಿ. ಅರಿಶಿನ ಪುಡಿ ಇಲ್ಲದಿದ್ದರೆ ಅರಿಶಿನ ಕೊಂಬು ಹಾಕಿದ್ರೂ ನಡೀತದೆ, ಗುದ್ಬಿಟ್ಟು ಏನು ತೊಂದರೆ ಇಲ್ಲ. ಈ ಥರ ಸಣ್ಣದಾಗಿ ನಾವು ಇದನ್ನ ಪುಡಿ ಮಾಡ್ಕೋಬೇಕು, ಪೌಡರ್ ಮಾಡ್ಕೋಬೇಕು. ನೋಡಿ, ಈ ಕಷಾಯದ ಪೌಡರ್ ರೆಡಿ ಆಗಿದೆ. ಇಷ್ಟೇ ಕಷಾಯದ ಪೌಡರ್ ಮಾಡೋದಕ್ಕೆ ನಮಗೆ ಬೇರೇನೂ ಬೇಕಾಗಿಲ್ಲ. ಇದನ್ನ ಏನು ಅಂತಂದರೆ ನಾವು ಯಾವುದಾದ್ರೂ ಒಂದು ಸ್ಟೀಲ್ ಡಬ್ಬದಲ್ಲೋ ಟೈಟಾಗಿರುವಂಥ ಕಂಟೈನರಲ್ಲೋ ಹಾಕಿ ಮುಚ್ಚಳ ಮುಚ್ಚಿಬಿಟ್ಟು ನಾವು ಟೀ ಪೌಡರೆಲ್ಲ ಹೇಗೆ ಸ್ಟೋರ್ ಮಾಡ್ತೀವಿ ಆ ಥರ ಸ್ಟೋರ್ ಮಾಡ್ಬೋದು. ಇದು ಇದನ್ನು ನಾವು ಆರು ತಿಂಗಳ ತನಕನೂ ಸ್ಟೋರ್ ಮಾಡ್ಬೋದು. ಇವಾಗ ಪೇರ್ ಕಷಾಯ ಅಥವಾ ಈ ಕಷಾಯ ಮಾಡೋದಕ್ಕೆ ನಮಗೆ ಹಾಲು ಬೇಕಾಗುತ್ತೆ. ಎರಡು ಜನರಿಗಾಗುವಷ್ಟು ಎರಡು ಕಪ್ಪಷ್ಟು ನಾನು ಇದನ್ನ ಮಾಡ್ತಾ ಇದ್ದೇನೆ. ಆದ್ದರಿಂದ ಎರಡೂವರೆ ಕಪ್ಪಷ್ಟು ನಾನು ಹಾಲನ್ನು ತಗೊತಾ ಇದ್ದೇನೆ. ಕುದಿಸಿರುವಂಥ ಹಾಲಿದು. ನೀವು ಹಸಿ ಹಾಲಲ್ಲೂ ತಗೋಬೋದು, ಆಮೇಲೆ ಕುದಿಸಿದ್ರೆ ಆಯಿತು, ಏನು ತೊಂದರೆ ಇಲ್ಲ. ಇದಕ್ಕೆ ಒಂದು ಚಮಚದಷ್ಟು ಪೌಡರನ್ನು ಹಾಕ್ಕೊತಾ ಇದ್ದೇನೆ. ಇದು ಎರಡು ಕಪ್ ಮಾಡೋದಕ್ಕೆ ನಿಮಗೆ ಒಂದು ಕಪ್ಪಿಗಾದರೆ ಅರ್ಧ ಚಮಚದಷ್ಟು ಪೌಡರ್ ಸಾಕು. ಹಾಕಿಬಿಟ್ಟು ಚೂರು ಬೇಕಾದರೂ ಚಿಟಿಕೆ ಅರಿಶಿನ ಹಾಕೋಬೋದು, ಕುದಿಸ್ಲಿಕ್ಕೆ ಇಡಬೇಕು. ಅದಾದ ನಂತರ ಒಂದು ಸ್ವಲ್ಪ ಬೆಲ್ಲನ ಹಾಕ್ಕೊತಾ ಇದ್ದೇನೆ ರುಚಿಗೆ. ಸಕ್ಕರೆ ಅಷ್ಟು ಒಳ್ಳೆಯದಲ್ಲ, ಬೆಲ್ಲನ ಉಪಯೋಗ ಮಾಡಿ. ಬೆಲ್ಲ ತುಂಬ ಹುಳಿಯಾಗಿದ್ದರೆ ಹಾಲು ಹಾಳಾಗ್ಬೋದು. ಆದ್ದರಿಂದ ಒಳ್ಳೆ ಪೌಡರ್ ಬೆಲ್ಲ, ಪುಡಿ ಬೆಲ್ಲ ಬೆಲ್ಲ ಸಿಗುತ್ತಲ್ಲ, ಅದಾದರೆ ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ನೋಡಿ, ನೀಟಾಗಿ ಕುದಿಸ್ಬೇಕಿದನ್ನ. ಕಷಾಯದ ಸತ್ವ ಬಿಡಬೇಕು. ನಿಮಗಿದನ್ನ ಕುದಿಸ್ತಾ ಇರುವಾಗಲೇ ಘಮ ಘಮ ಅಂತ ಆರೋಮ ಬರುತ್ತೆ, ಕುದಿಸುವಾಗಲೇ ಕುಡಿಬೇಕು ಅಂತ ಅನ್ನೋ ಅನ್ನಿಸ್ತಾ ಇರುತ್ತೆ, ಅಷ್ಟು ಸೂಪರ್ವಾಗಿ ಬರುತ್ತೆ. ತುಂಬ ರುಚಿ ಕೂಡ ಇದು, ತುಂಬ ಆರೋಗ್ಯ ಕೂಡ. ಮಕ್ಕಳಿಗೆ ಕೊಡ್ಬೋದು, ದೊಡ್ಡವರು ನಾವು ದಿನಾ ಒಂದ್ಸರಿ ಕುಡಿಬೋದು. ಖಂಡಿತವಾಗ್ಲೂ ಆರೋಗ್ಯ ಹೆಲ್ದಿ, ಅಂದರೆ ತುಂಬ ನೀವು ಹೆಲ್ದಿ ಆಗ್ತೀರ, ಇಮ್ಯುನಿಟಿ ಇಂಪ್ರೂವ್ ಆಗುತ್ತೆ. ಯಾಕಂತಂದರೆ ಕೊತ್ತಂಬರಿ, ಜೀರಿಗೆ, ಕಾಳುಮೆಣಸು, ಅದಾದ ನಂತರ ಬಡೆ ಸೊಪ್ಪು, ಚಕ್ಕೆ, ಇದೆಲ್ಲದರಲ್ಲೂ ನಮ್ಮ ಅಂದರೆ ಇಂಡಿಯನ್ ಸ್ಪೈಸಸ್ ಅಂತೀವಲ್ವ, ಮಸಾಲೆ ಪದಾರ್ಥಗಳು, ಇದೆಲ್ಲದರಲ್ಲೂ ನಮ್ಮ ಆರೋಗ್ಯವನ್ನು ವೃದ್ಧಿ ಮಾಡುವಂತಹ ಅಂಶಗಳಿರುತ್ತೆ. ಇದನ್ನ ನಮ್ಮ ಹಳ್ಳಿ ಪ್ರದೇಶದಲ್ಲಿ ಅಂದರೆ ನಮ್ಮ ಊರ ಕಡೆ ಮುಂಚೆ ಪೇರ್ ಕಷಾಯ ಅಂತ ಮಾಡಿ ಕೊಡ್ತಾಯಿದ್ರು. ಮಳೆಗಾಲದಲ್ಲಿ ಇದನ್ನ ಜಾಸ್ತಿ ಕೊಡ್ತಾರೆ, ಯಾಕಂತಂದರೆ ಮೈ ಬೆಚ್ಚಗಿರಲಿ, ಶೀತ ಕಫ ಎಲ್ಲ ಆಗೋದು ಬೇಡ ಅಂತ. ದಿನಕ್ಕೆ ಒಂದರಿಂದ ಎರಡು ಸರಿ ಬೇಕಾದರೂ ಕುಡಿಬೋದು, ಏನೂ ತೊಂದರೆ ಇಲ್ಲ. ಹಾಲಲ್ಲೇ ಮಾಡಿ ಕುಡಿದ್ರೆ ಒಳ್ಳೆಯದು, ನೀರಲ್ಲೂ ಮಾಡಿ ಕುಡಿಬೋದು. ಬಟ್ ಹಾಲಲ್ಲಿ ಮಾಡಿ ಕುಡಿದಾಗ ಆ ಹೀಟ್ ಇದೆಯಲ್ಲ, ಜಾಸ್ತಿ ಹೀಟ್ ಆಗಲ್ಲ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.